ಸ್ನೇಹಿತರೆ, ಮೊನ್ನೆ ತಾನೇ ಕಾಶ್ಮೀರದಲ್ಲಿ ನಡೆದ ಅಮಾಯಕ ಹಿಂದೂಗಳ ಕಗ್ಗೊಲೆಯನ್ನು ಖಂಡಿಸಿ ಬೆಂಗಳೂರು ಜಿಲ್ಲೆ ಬೂದಿಗೆರೆಯ ಗ್ರಾಮದಲ್ಲಿ ಹಿಂದೂ ಸಮಾಜದಿಂದ ಪಂಜಿನ ಮೆರವಣಿಗೆಯ ಮೂಲಕ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಸುಮಾರು ಹಿಂದೂ ಬಾಂಧವರು ಪಾಲ್ಗೊಂಡಿದ್ದರು.
ಧಿಕ್ಕಾರ,
ಹಿಂದೂಗಳ ಕಗ್ಗೊಲೆ ಮಾಡಿದಂತ ಜಿಹಾದಿಗಳಿಗೆ,
ಧಿಕ್ಕಾರ, ಧಿಕ್ಕಾರ,
ಭಯೋತ್ಪಾದಕರಿಗೆ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಒಂದು, ಭಾರತ್ ಮಾತಾ ಕಿ ವಂದೇ
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಜೈ ಮಾತರಂ,
ಜೈ ಶ್ರೀರಾಮ್, ಜೈ ಭವಾನಿ, ಜೈ ಶಿವ.
ಜೈ ಜೈ ಶ್ರೀರಾಮ್, ಜೈ ಶಿವಾಜಿ,
ಧಿಕ್ಕಾರ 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 ಧಿಕ್ಕಾರ. ಇಸ್ಲಾಮಿಕ್ ಜಿಹಾದಿಗಳಿಗೆ, ಭಯೋತ್ಪಾದಕರಿಗೆ, ಇಸ್ಲಾಮಿಕ್ ಭಯೋತ್ಪಾದಕರಿಗೆ, ಭಯೋತ್ಪಾದನೆ ಸಂಘಟನೆಗಳಿಗೆ,
ಧಿಕ್ಕಾರ.
ಪಾಕಿಸ್ತಾನಕ್ಕೆ ಧಿಕ್ಕಾರ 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 ಧಿಕ್ಕಾರ, ಜಿಹಾದಿಗಳಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ಜಿಹಾದಿಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಜಿಹಾದಿಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ,
ಅಮಾಯಕ ಹಿಂದೂ ಪ್ರಾಣಗಳನ್ನು ತೆಗೆದವರಿಗೆ,
ಧಿಕ್ಕಾರ,
ಹಿಂದೂಗಳನ್ನು ಕಗ್ಗೊಲೆ ಮಾಡಿದಂತಹ ಜಿಹಾದಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ವಂದೇ ವಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ ಹಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮಾತರಂ, ಮಾತರಂ. ಮಾತರಂ.
ಧಿಕ್ಕಾರ ಧಿಕ್ಕಾರ
ಜಿಹಾದಿಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಜಿಹಾದಿಗಳಿಗೆ ಧಿಕ್ಕಾರ.
ನಾವೆಲ್ಲ ಒಂದೇ,
ನಾವೆಲ್ಲ ಹಿಂದೂ,
ನಾವೆಲ್ಲ ಒಂದೇ.
ನಾವೆಲ್ಲ ಹಿಂದೂ.
ಈ ಪ್ರತಿಭಟನೆಯನ್ನು ಗ್ರಾಮದ ಶ್ರೀರಾಮರ ದೇವಸ್ಥಾನದ ಬಳಿಯಿಂದ ಪ್ರಾರಂಭಿಸಲಾಗಿತ್ತು ಹಾಗೂ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಈ ಒಂದು ಪಂಜಿನ ಮೆರವಣಿಗೆಯನ್ನು ನಡೆಸಲಾಗಿತ್ತು. ಹಾಗೂ ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ಕುಕೃತ್ಯವನ್ನು ತೀರಾ ಖಂಡಿಸಿ ವಿರೋಧದಿಂದ ಘೋಷಣೆಗಳನ್ನು ಕೂಗಲಾಗಿತ್ತು.
ಜಿಹಾದಿಗಳಿಗೆ ಮುಕ್ತಿ, ಸನಾತನಕ್ಕೆ ಶಕ್ತಿ. ಜಿಹಾದಿಗಳಿಗೆ ಮುಕ್ತಿ,
ಸನಾತನಕ್ಕೆ ಶಕ್ತಿ, ಸನಾತನಕ್ಕೆ ಶಕ್ತಿ.
ಜಿಹಾದಿಗಳಿಗೆ ಮುಕ್ತಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಜೈ ಭವ.
ಈ ಪ್ರತಿಭಟನೆಯು ಊರಿನ ಪ್ರಮುಖ ಬೀದಿಗಳಲ್ಲಿ ನಡೆಸಲಾಗಿತ್ತು. ಹಾಗೂ ಎಲ್ಲ ಜಾತಿ ಹಾಗೂ ಎಲ್ಲ ಜನಾಂಗದವರು ಸೇರಿ ಯಾವುದೇ ಪಕ್ಷಪಾತವಿಲ್ಲದೆ ಪ್ರತಿಯೊಬ್ಬರು ಹಿರಿಯರು ಕಿರಿಯರು ಎಲ್ಲ ಹಿಂದೂ ಸಮಾಜದವರು ಇದರಲ್ಲಿ ಪಾಲ್ಗೊಂಡಿದ್ದರು. ಊರಿನ ಪ್ರಮುಖ ಬೀದಿಗಳಲ್ಲಿ ಈ ಒಂದು ಪ್ರತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ. ಉಗ್ರರನ್ನು ಹೊಡೆದಾಕುತ್ತಿರುವ ಸೈನಿಕರಿಗೆ, ಉಗ್ರರ ಹುಟ್ಟಡಗಿಸುತ್ತಿರುವ ಸೈನಿಕರಿಗೆ, ಉಗ್ರರ ಹುಟ್ಟಡಗಿಸುತ್ತಿರುವ ಸೈನಿಕರಿಗೆ
ಜೈ. ಜಯವಾಗಲಿ, ಜಯವಾಗಲಿ.
ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಮಾತರಂ ಮಾತರಂ. ಜೈ ಜೈ.
ಒಂದೇ ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ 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 ಭವಾನಿ,
ಮಾತರಂ. ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ, ಜೈ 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 ಶಿವಾಜಿ,
ಜೈ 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 ಶಿವಾಜಿ,
ಜೈ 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 ಭವಾನಿ, ಶಿವಾಜಿ, ಜೈ ಶಿವಾಜಿ, ವೀರ ಶಿವಾಜಿ, ವೀರ ಶಿವಾಜಿ,
ಧಿಕ್ಕಾರ ಧಿಕ್ಕಾರ, ಜೈ ಭವಾನಿ, ಅಂಬ ಭವಾನಿ, ಅಂಬ ಭವಾನಿ, ಹರ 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 ಹರ, ವಂದೇ ಜೈ ಕಿಸಾನ್,
ಮಹಾದೇವ, ಮಹಾದೇವ, ಮಾತರಂ. ಜೈ ಜವಾನ್.
ಧಿಕ್ಕಾರ ಧಿಕ್ಕಾರ,
ಪಾಕಿಸ್ತಾನ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಪಾಕಿಸ್ತಾನ್ಗೆ ಧಿಕ್ಕಾರ,
ಉಗ್ರ ಪೋಷಕ ಪಾಕಿಸ್ತಾನಕ್ಕೆ,
ಧಿಕ್ಕಾರ ಧಿಕ್ಕಾರ,
ಉಗ್ರ ಪೋಷಕ ಪಾಕಿಸ್ತಾನಕ್ಕೆ,
ಧಿಕ್ಕಾರ ಧಿಕ್ಕಾರ.
ಅಮಾಯಕ ಹಿಂದೂಗಳ ಕೊಗ್ಗಲೆ ಮಾಡಿದಂತ ಪಾಕಿಸ್ತಾನಕ್ಕೆ,
ಈ ಪ್ರತಿಭಟನೆಯ ಮೂಲಕ ಹಿಂದೂ ಸಮಾಜವು ಒಗ್ಗಟ್ಟಾಗಬೇಕು, ಎಲ್ಲರೂ ಪಕ್ಷಪಾತವನ್ನು ಮರೆತು ಒಂದಾಗಿದ್ದರೆ ಯಾರೂ ನಮ್ಮನ್ನು ಏನು ಮಾಡಲಾಗುವುದಿಲ್ಲ ಎಂದು ಸಂದೇಶವನ್ನು
ಅಮಾಯಕ ಹಿಂದೂಗಳ ಕಗ್ಗೊಲೆ ಮಾಡಿದ ಉಗ್ರರನ್ನು ಹೊಡೆದಾಕಿ.
ಧಿಕ್ಕಾರ.
ಈ ಪ್ರತಿಭಟನೆಯಲ್ಲಿ ಘೋಷಿಸಲಾಗಿತ್ತು. ಹಾಗೂ ಎಲ್ಲರೂ ನಮ್ಮ ದೇಶದ ಭದ್ರತೆಗಾಗಿ ಬದ್ಧರಾಗಿರಬೇಕು, ಇದರಲ್ಲಿ ಯಾವುದೇ ಪಕ್ಷಪಾತ ಯಾವುದೇ ಇರಬಾರದು ಎಂದು ವಿಚಾರವನ್ನು ಇದರಲ್ಲಿ ಹೊರ ಹಾಕಲಾಗಿತ್ತು.
ಉಗ್ರ ಪೋಷಿತ ಪೋಷಕ ಪೋಷಕ ಉಗ್ರ ಪೋಷಕ ಇಸ್ಲಾಮಿಕ್ ಜಿಹಾದಿಗಳಿಗೆ,
ಸ್ನೇಹಿತರೆ,
ಇಸ್ಲಾಮಿಕ್ ಜಿಹಾದಿಗಳಿಗೆ.
ಈ ಒಂದು ಸಂದೇಶವನ್ನು ಎಲ್ರಿಗೂ ಶೇರ್ ಮಾಡಿ, Veera sandesha ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಇನ್ನು ಮುಂದೆ ಹಿರಿಯರು ಮಾತಾಡ್ತಾರೆ. ಜೈ ಹಿಂದ್.
ಅಣ್ಣ, ವೇದಿಕೆ ಮೇಲೆ ನಿಂತ್ಕೊಂಡ್ಬಿಡಿ. ಶ್ರೀಯುತ ಕರ್ನಲ್ ರಾಮದಾಸ್ ಅವರು ವೇದಿಕೆ ಮೇಲೆ ನಿಂತಿದ್ದಾರೆ ನೋಡಿ. ಕರ್ನಲ್ ರಾಮದಾಸ್ ಅವರು ಮೂವತ್ತೈದು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿರ್ತಾರೆ. ರಕ್ಷಣಾ ಮತ್ತು ಗೃಹ ಇಲಾಖೆ ಹಾಗೂ ಚೀಫ್ ಸೆಕ್ರೆಟರಿ ಅಡಿಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿರ್ತಾರೆ. ಅವರ ಒಂದು ಅನುಭವ ಮತ್ತೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಐದು ನಿಮಿಷ ಅಲ್ಲ ಹತ್ತು ಹತ್ತು ನಿಮಿಷ ವಿಷಯವನ್ನು ಪ್ರಸ್ತುತಪಡಿಸಲಿದ್ದಾರೆ.
ಹೊರದೇಶದ ಏನು ಗಡಿ ಪ್ರದೇಶದ ಆಚೆ ಕಡೆ ಏನಿದಾರೋ ನಮ್ಮ ಶತ್ರುಗಳು, ಅವರ ಬಗ್ಗೆ ಚಿಂತನೆ ಮಾಡ್ಕೊಂಡು ಅಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಒಳಗಡೆ ಕೂಡ ಇರ್ಬೋದಾ? ಅವ್ರನ್ನ ಗುರ್ಸು ಅವ್ರನ್ನ ಗುರ್ಸುವಂತ ಒಂದು ಕೆಲಸ ಆಗ್ಬೋದಾ?
ಆಗ್ಬೋದು.
ಅದನ್ನು ದಯವಿಟ್ಟು ಮಾಡಬೇಕು. ನೋಡಿ, ಯಾರು ಈ ಒಂದು ಚಲನವಲನ ಸರಿ ನಾವು ನಮ್ಮ ನರಮೇಧ ಆಗಿದೆ ಹನ್ನೆರಡನೇ ಶತಮಾನದಿಂದ ಮೊಘಲರಾಗಿರ್ಬೋದು, ಬ್ರಿಟಿಷ್ನರಾಗಿರ್ಬೋದು, ಈಗ ಇತ್ತೀಚಿನ ದಿನಗಳಲ್ಲಾಗಿರ್ಬೋದು, ನಾವು ಅವತ್ತಿಂದ ನಾವು ಯುದ್ಧದಲ್ಲೇ ಇದ್ದೀವಿ. ಈಗ ಕೂಡ ಯುದ್ಧ ನಡೀತಾ ಇದೆ. ಅದು ನಿಮಗೆ ತಿಳಿದಿರಲಿ. ಯಾವುದ್ರ ಮೇಲೆ ಯುದ್ಧ ನಡೀತಾ ಇದೆ? ಆಗಿತ್ತು ಯಾವತ್ತು ನಾವು ಸ್ವತಂತ್ರ ಪಡೆದಾಗ, ಸ್ವತಂತ್ರ ಪಡೆಯೋದ್ರಿಂದ ಆ ಸಮಯದಲ್ಲಿ ಏನು ಟ್ರೀಟಿ ಆಗಿತ್ತು, ಇಂಡಸ್ ಟ್ರೀಟಿ ತಪ್ಪಾಗಿತ್ತು. ಈಗ ಮಾಡೋದು ಸರಿ ಹೋಗಿದೆ, ನಾವು ನೀರು ನೀರು ನಿಲ್ಲಿಸಿದ್ ಸರಿ, ಯಾವತ್ತಿಗೂ ಕೂಡ ನೀರು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಯಾವಾಗ ಚೀಫ್ ಮಿನಿಸ್ಟರ್ ಉಮರ್ ಅಬ್ದುಲ್ಲಾ ಹೇಳಿದಾರೋ ಆ ಒಂದು ಸಂದೇಶ ಪಾಕಿಸ್ತಾನಕ್ಕೆ ಈಗಾಗಲೇ ಹೋಗ್ಬಿಟ್ಟಿದೆ. ಅವರಿಗೆ ಬೇಕಾದಷ್ಟು ಆಗ್ಬಿಟ್ಟಿದೆ. ಆಮೇಲೆ ಎಲ್ಲ ಮಾತಾಡ್ತಾರೆ, ಮಿಸೈಲ್ಸ್ ಅವ್ರ ಹತ್ರ ಇದೆ, ನ್ಯೂಕ್ಲಿಯರ್ ಬಾಂಬ್ಸ್ ಅವ್ರ ಹತ್ರ ಇದೆ. ನಿಮಗೆಲ್ಲ ಎಷ್ಟು ಎಷ್ಟು ಮಾತ್ರ ಗೊತ್ತು ಎಷ್ಟು ಫೀಸ್ ಆಗಿದೆ ಅವ್ರ ಹತ್ರ ಅಂತೇಳಿ. ಏನೆಲ್ಲ ಪ್ರಯತ್ನ ಪಟ್ಟರು ಯಾವುದು ಕೂಡ ಕೆಲಸ ಮಾಡ್ತಾ ಇಲ್ಲ ಅವರಲ್ಲಿ.
ನೀವೆಲ್ಲ ಕೈ ಜೋಡಿಸಿದಿರಿ. ಮೊದಲಿಗೆ ನಿಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಮುಂದಿನ ದಿವಸಗಳಲ್ಲಿ ನಮ್ಮ ಈ ಒಂದು ಪುಲ್ವಾಮಾ ದಾಳಿಯಲ್ಲಿ ಮೃತ ಆಗಿರ್ತಕ್ಕಂಥ ತಾಯಂದಿರಿಗೆ ಶ್ರದ್ಧಾಂಜಲಿ ಅರ್ಪಿಸೋದ್ರ ಮೂಲಕ ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯ ಹಂತಕ್ಕೆ ಬರ್ತಾ ಇದೆ.